ಹೋಟೆಲ್ ಕಾರ್ಮಿಕರು, ಸಣ್ಣ ಸಣ್ಣ ಪಾನ್ಬೀಡ ಶಾಪನ್ನು ನಡೆಸುವಂಥವರು ಎಲ್ಲ ಸೇರಿಕೊಂಡು ಕಟ್ಟಿದಂಥ ಒಂದು ಸಂಸ್ಥೆ. ಕಳೆದ 6 ವರ್ಷದಲ್ಲಿ ಸುಮಾರು 75 ಲಕ್ಷ ರೂಪಾಯಿಯನ್ನು ನಾವು ಈ ಸಮಾಜ ಸೇವೆಗೆ ಅರ್ಪಿಸಿದ್ದೇವೆ ಅಂತ ಹೇಳಲಿಕ್ಕೆ ನಮಗೂ ತುಂಬಾ ಸಂತೋಷ ಆಗ್ತಾ ಇದೆ.
ಸಾಮಾನ್ಯವಾಗಿ ಈ ರೀತಿ ಸೇವೆ ಮಾಡಲಿಕ್ಕೆ ಒಂದ ಸಂಘಟನೆ, ಜಾತಿ ಸಂಘಟನೆಗಳಾಗಿರ್ಬೋದು, ಧಾರ್ಮಿಕ ಸಂಘಟನೆಗಳಾಗಿರ್ಬೋದು, ಅಥವಾ ದೊಡ್ಡ ಬಿಸ್ನೆಸ್ ಮನ್ ಅಂತ.
ಮಾನವೀಯತೆಯ ಪರಮಧರ್ಮ ಅಂತ ಹೇಳ್ತಾರಲ್ಲ, ಅದೇ ಮಾನವೀಯತೆ, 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 ಅದೇ, ಮತ್ತೇನಿಲ್ಲ.
ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಸ್ಫೂರ್ತಿಯ ಕಥೆಯೊಂದಿಗೆ ಮುಂಬಯಿಯ ಲಾಲ್ಬಾಗ್ ಸಮೀಪದ ಒಂದು ಹೋಟೆಲ್ಗೆ ಬಂದಿದ್ದೇನೆ. ಇದು ಯಾವುದೇ ಒಂದು ಜಾತಿ ಸಂಘಟನೆ ಅಲ್ಲ, ಅಥವಾ ಯಾವುದೋ ಒಂದು ಹೋಟೆಲ್ ಓನರ್ ಅಥವಾ ಬೇರೆ ಯಾವುದೂ ಅಲ್ಲ. ಸೊ ಹೋಟೆಲ್ ಅಲ್ಲಿ ಕೆಲಸಕ್ಕಿರುವಂತಹ ಒಂದು 105 ಮಂದಿ ಒಟ್ಟು ಸೇರಿಕೊಂಡು ಶಿವಾಯ ಅಂತ ಒಂದು ಫೌಂಡೇಶನ್ ಕಟ್ಟಿಕೊಂಡು ಚಾರಿಟಿ ವರ್ಕ್ ಅನ್ನ ಮಾಡ್ತಾರೆ. ಯಾರಿಗೂ ಕಂಪಲ್ಸರಿನೂ ಇಲ್ಲ. ಸೊ ಪ್ರತಿ ತಿಂಗಳ ಕೊನೆಗೆ ಸಂಬಳ ಬಂದ ಕೂಡಲೇ ಅದರಲ್ಲಿ ಒಂದಷ್ಟು ಹಣವನ್ನ ಒಂದು ಹುಂಡಿಗೆ ಹಾಕುವ ಹಾಗೆ. ಸೊ ಆ ಹಣವನ್ನ ಬೇರೆ ಬೇರೆ ಕಾರಣಗಳಿಗೆ, ಶಿಕ್ಷಣ ಆಗಿರ್ಬೋದು, ವೈದ್ಯಕೀಯ ಇರ್ಬೋದು, ಅಥವಾ ಹಸಿವನ್ನ ನೀಗಿಸುವ ಕಾರ್ಯಕ್ರಮ ಇರ್ಬೋದು, ಎಲ್ಲದಕ್ಕೂ ಕೂಡ ಒಂದು ಕಾಂಟ್ರಿಬ್ಯೂಷನ್ ಅನ್ನ ಕೊಡುವಂಥದ್ದು. ಸೊ ನಿಜಕ್ಕೂ ಒಂದು ಸ್ಫೂರ್ತಿ. ಇವರು ಪಲಿಮಾರಿನ ಪ್ರಶಾಂತರು, ಇವರು ಪಂಜದ ಪ್ರಶಾಂತರು. ಬನ್ನಿ ಇವರ ಜೊತೆ ಮಾತಾಡೋಣ. ಈಗ ನಮ್ಗೆ ಸಿಕ್ಕಿದ್ದು ಕೇವಲ ಇಬ್ರು ಮಾತ್ರ, ಉಳಿದ 105 ಜನ ಇದ್ದಾರೆ. ಸೊ ಅವರೆಲ್ಲರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಪಡ್ಕೊಳ್ಳೋಣ.
Shivaya Foundation ಹುಟ್ಟಿದ್ದು ಅಂದ್ರೆ ನಮ್ದೊಂದು ಸಮಾನ ಮನಸ್ಕರ ಒಂದು ತಂಡ. 2018ರಲ್ಲಿ ಸ್ವಾಮಿ ವಿವೇಕಾನಂದರ ಜನ್ಮದಿನಾಚರಣೆಯ ದಿನ ಪರೇಲ್ನ ಟಾಟಾ ಕ್ಯಾನ್ಸರ್ ಹಾಸ್ಪಿಟಲ್ನ ರೋಗಿಗಳಿಗೆ ಆಶ್ರಯವನ್ನು ಕೊಡುವಂತಹ ಒಂದು ಜಾಗ ಅದು, ಸಂತ ಗಾಡ್ಗೆ ಮಹಾರಾಜ ಆಶ್ರಮ ಅಂತ ಹೇಳಿ. ನಾವು ಸ್ವಾಮಿ ವಿವೇಕಾನಂದರ ಜನ್ಮದಿನದಂದು ಅಲ್ಲಿ ಹೋಗಿ ಒಂದು ಸಂಸ್ಥೆಗೆ ಒಂದು ಉದ್ಘಾಟನೆ ಮಾಡಬೇಕಂತ ನಾವೆಲ್ಲ ಯೋಚನೆ ಮಾಡಿದ್ವಿ. ಅಲ್ಲಿ ನೆರೆದಿದ್ದಂಥ ಎಲ್ಲ ಕ್ಯಾನ್ಸರ್ ರೋಗಿಗಳು ಮತ್ತು ಅವರ ಸಂಬಂಧಿಕರ ಎದುರಿಗೆ ಸಂಸ್ಥೆಯಲ್ಲಿ ದೀಪ ಪ್ರಜ್ವಲನ ಮಾಡಿ ನಾವೊಂದು ಆ ಸಂದರ್ಭದಲ್ಲಿ ಒಂದು ಪ್ರತಿಜ್ಞೆಯನ್ನು ತಗೊಂಡ್ವಿ. ನಾವು ದುಡಿದ ಒಂದಂಶವನ್ನು ಈ ಸಮಾಜಕ್ಕೆ ಅರ್ಪಣೆ ಮಾಡುವಂತ ಉದ್ದೇಶದಿಂದ ಕಳೆದ 6 ವರ್ಷದಲ್ಲಿ ಸುಮಾರು 75 ಲಕ್ಷ ರೂಪಾಯಿಯನ್ನು ನಾವು ಈ ಸಮಾಜ ಸೇವೆಗೆ ಅರ್ಪಿಸಿದ್ದೇವೆ ಅಂತ ಹೇಳಲಿಕ್ಕೆ ನಮಗೂ ತುಂಬಾ ಸಂತೋಷ ಆಗ್ತಾ ಇದೆ.
6 ವರ್ಷದಲ್ಲಿ 75 ಲಕ್ಷ.
75 ಲಕ್ಷ. ಮತ್ತು ಪ್ರತಿ ತಿಂಗಳಿಗೆ ಟಾಟಾ ಕ್ಯಾನ್ಸರ್ ಹಾಸ್ಪಿಟಲ್ಗೆ ಹೋಗ್ತೇವೆ. ಅಲ್ಲಿ ಬೀದಿ ಬದಿಯಲ್ಲಿರುವಂಥ ಹೊರ ರೋಗಿಗಳು ಮತ್ತು ಒಳ ರೋಗಿಗಳಂತ ಇರ್ತಾರೆ. ಒಳ ರೋಗಿಗಳಿಗೆ ಆಸ್ಪತ್ರೆ ವತಿಯಿಂದ ಊಟ ಸಿಗ್ತದೆ. ಹೊರ ರೋಗಿಗಳಿಗೆ ಅವರಿಗೆ ನಿಲ್ಲುವಂಥ ಸೌಲಭ್ಯ ಇರುವುದಿಲ್ಲ. ಅವರಿಗೆ ದಿನಾಲು ಹೋಟೆಲಲ್ಲಿ ಊಟ ಮಾಡಲಿಕ್ಕೆ ಅಂತ ಕಷ್ಟ ಇರ್ತದೆ. ಅಂಥವರಿಗೆ ಒಂದು ಹೊತ್ತಿನ ಊಟ ಒದಗಿಸುವಂಥ ಕೆಲಸವನ್ನು Shivaya Foundation ಎಲ್ಲ ಸದಸ್ಯರ ಸಹಕಾರದಿಂದ ನಾವು ಮಾಡ್ತಾ ಇದ್ದೇವೆ. 6 ವರ್ಷದಲ್ಲಿ ಸುಮಾರು 90,000 ಜನರಿಗೆ ಊಟ ಹಂಚಿದ್ದೇವೆ. ಅದೊಂದು ಸಮಾಧಾನ ನಮಗೆ.
6 ವರ್ಷದಲ್ಲಿ 90,000 ಪೊಟ್ಟಣಗಳು, 75 ಲಕ್ಷ ಹಣ ಅಲ್ವಾ ಸರ್? ಅಲ್ಲ, ನಿಜ ಸೇವೆಯನ್ನ ಈ ರೀತಿಯೂ ಕೂಡ ಮಾಡಬಹುದು ಎನ್ನುವುದಕ್ಕೊಂದು ದೊಡ್ಡ ಉದಾಹರಣೆ ಇದು. ಸಾಮಾನ್ಯವಾಗಿ ಈ ರೀತಿ ಸೇವೆ ಮಾಡಲಿಕ್ಕೆ ಒಂದ ಸಂಘಟನೆ, ಜಾತಿ ಸಂಘಟನೆಗಳಾಗಿರ್ಬೋದು, ಧಾರ್ಮಿಕ ಸಂಘಟನೆಗಳಾಗಿರ್ಬೋದು, ಅಥವಾ ದೊಡ್ಡ ಬಿಸ್ನೆಸ್ ಮನ್ ಅಂತ.
ಮಾನವೀಯತೆಯ ಪರಮಧರ್ಮ ಅಂತ ಹೇಳ್ತಾರಲ್ಲ, ಅದೇ ಮಾನವೀಯತೆ, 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 ಅದೇ, ಮತ್ತೇನಿಲ್ಲ. ನಮ್ಮ ಹೆಚ್ಚಿನ ಸದಸ್ಯರೆಲ್ಲ ಹೋಟೆಲಿನಲ್ಲಿ ದುಡಿಯುವವರು, ಸಣ್ಣ ಸಣ್ಣ ಹೋಟೆಲ್ ಉದ್ಯಮಿಗಳು, ಹೋಟೆಲ್ ಕಾರ್ಮಿಕರು, ಸಣ್ಣ ಸಣ್ಣ ಪಾನ್ಬೀಡ ಉದ್ಯಮಿಗಳು, ಶಾಪನ್ನು ನಡೆಸುವಂಥವರು.